ಅನ್ಕೊಂಡಿದ್ದಿಲ್ಲ ನಾನು ನೀನು ಒನ್ ಫೋರ್ಟಿ ನೈನ್ ಹೋಗ್ತೀಯ ಅಂತ, ಬಟ್ ಎಲ್ರಿಗೂ ತೋರಿಸಿದಿ ನಿನ್ನ ತಾಕತ್ತೇನು ಅನ್ನೋದು ತೋರಿಸಿದಿ.
ಹೌದು, ನಾನು ಕಚಡ ನನ್ ಮಗ, ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ?
ಏನೋ ಆಗಿದೆ ಅಲ್ಲಿ, ಏನೋ ಬಿದ್ದಿರ್ತಾರೆ ಪಾಪ, ಕಂಟ್ರೋಲ್ ತಪ್ಪಿ ಬಿದ್ದಿರ್ತಾರೆ. ಫೈನಲಿ ನೂರ ನಲವತ್ತೊಂಬತ್ತು ಗುರು. ಆದರೂ ಇವತ್ತು ಸಖತ್ತು ಬೇಜಾರಾಗ್ತೈತೆ ನನಗೆ. ಫೈನಲಿ ಒನ್ ಫಿಫ್ಟಿ ಹೊಡೆದಿದ್ರೆ ಮಸ್ತಾಗಿರ್ತಿದ್ರು ಮಾತ್ರ. ಆಹಾ, ಮರಳಿ ಎತ್ತವ ಮಾಡು, ಬಿಡಬೇಡ ಅಂತ ಹೇಳೋರೆ. ಇನ್ನೊಂದ್ಸಲ ಟ್ರೈ ಮಾಡೋಣ ಕಮ. ಇನ್ನು ಆಗಲ್ಲ ಗುರು, ಇನ್ನೇನೇ ಇದ್ರು ಇದು ನಮ್ಮೂರಿನ ಹೆಸರಾಂತ ಚನ್ನರಾಯಪಟ್ಟಣ ಅಂತ. ಇದು ಹೆವಿ ಡೇಂಜರಸ್ ಈ ಊರು ಕಣ್ರಿ. ಇದು ಸಖತ್ ಅಂದ್ರೆ ಸಖತ್ತು ಡೇಂಜರು ಇದು ಊರು. ನೈಟ್ ಟೈಮಲ್ಲಂದ್ರೂ ಕೇಳಂಗೆ ಇಲ್ಲ ಇಲ್ಲಿ. ಅಲ್ಲ ಗುರು, ಅಲ್ಲಿಂದ ಟೋಲಿಂದ ಎಷ್ಟು ಬೇಗ ಬಂದೆ ಅನ್ನೋದೇ ಗೊತ್ತೈತೆ ಅಲ್ವಲ್ಲ ನನಗೆ ಅಂತ. ಚನ್ನರಾಯಪಟ್ಟಣಕ್ಕೆ ಬಸ್ಸಲ್ಲಾದ್ರೆ ಬೇಜಾನ್ ಟೈಮ್ ಹಿಡೀತದೆ. ಹೆಂಗ್ ಬಂದೆ ಅನ್ನೋದೇ ಅರ್ಥ ಆಯ್ತಲ್ಲ ನನಗೆ. ಹಾಂ, ಇಲ್ಲೆಲ್ಲ ಮನಸ್ಸಾಡಕ್ಕೂ ಹೋಗೋದಿಲ್ಲ. ಇಲ್ಲೆಲ್ಲ ಟ್ರ್ಯಾಕ್ ಹೊಡಿತೀನಲ್ಲ, ಹಂಗೆ ಹೊಡೆದ್ಬಿಟ್ರೆ ಇಲ್ಲೇ ಯಾವ್ದಾರು ಗುಂಡಿ ತೋಡ್ಬೇಕು ನನಗೆ ಅಷ್ಟೇ.
And rain some father Govinda Govinda.
ಮುಗ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ನೋಡಿ ಹಿಂಗೆ ಆರನ್ ಹೊಡಿತಾನೆ ಇದ್ದೀನಿ, ಸುಮ್ಮನೆ ಬರ್ತಾನೆ ಅವನೇ. ನೋಡಿ ನೋಡಿ, ಆಹಾ ದೇವ್ರುಗಳು ನೀವೆಲ್ಲ ಎಲ್ಲಿದ್ರು ಮಾರಾಯ?
ಆ ಗಾಡಿಗಳು ನೋಡೋದೇ ಇಲ್ಲ. ಎಲ್ಲಾರೇ ಡಿವೈಡ್ರ್ ಒಂಚೂರು ಇದ್ದಿದ್ರೆ ಸಾಕು, ಓಪನ್ ಇದ್ರೆ ಸಾಕು, ಅಲ್ಲಿ ನುಗ್ತಾ ಇರ್ತಾರೆ. ಹಿಂದೆ ಮುಂದೆ ಯಾರು ಬರ್ತಾವ್ರ, ಏನಾರು ಆಗುತ್ತಾ, ಏನಾರು ಸ್ಪೀಡಲ್ಲಿ ಜಾಸ್ತಿ ಸ್ಪೀಡಲ್ಲಿ ಬರ್ತಾವ್ರ, ಏನು ಏನು ನೋಡ್ಗಿಡೋ ಸೀನೇ ಇಲ್ಲ ಗುರು, ಸುಮ್ಮನೆ ಬಂದ್ಬಿಡೋದು ಅಷ್ಟೇನೆ. ಕಡೆ ನೋಡಿ ಹಸಿರು, ಆ ಎಲ್ಲೆಲ್ಲೂ ಹಸಿರು, ಹಚ್ಚ ಹಸಿರು ತುಂಬಿ ತುಳುಕ್ತಾ ಇರುತ್ತೆ ನೋಡ್ರಿ. ಆ ಎಷ್ಟು ಚೆನ್ನಾಗೈತೆ ವಾತಾವರಣ, ನೇಚರೆಲ್ಲ. ಹಾಂ ಸಕ್ಕತ್ತಾಗೈತೆ ನೇಚರ್ ನೋಡಿ. ಬೇಬಿ ಚಿನ್ನು, ಇವತ್ತು ಸಕ್ಕತ್ತಾಗಿ ಹೊಡೆದಿದ್ದಿ ಚಿನ್ನು ನೀನು, ನಿಜ. ಅನ್ಕೊಂಡಿದ್ದಿಲ್ಲ ನಾನು ನೀನು ಒನ್ ಫೋರ್ಟಿ ನೈನ್ ಹೋಗ್ತೀಯ ಅಂತ, ಬಟ್ ಎಲ್ರಿಗೂ ತೋರಿಸಿದಿ ನಿನ್ನ ತಾಕತ್ತೇನು ಅನ್ನೋದು ತೋರಿಸಿದಿ. Two hundred C C segment ಅವರಿಗೂ ಹೊಡೆಯೋಕೆ ಕೇಳು. ಅಯ್ಯೋ ಅನ್ಯಾಯವಾಗಿ ಹಕ್ಕಿಗಳೆಲ್ಲ ಸತ್ತೋಗೈತಲ್ಲೋ. ಹ್ಞೂ ಆಹಾ, ಏನು ನೇಚರ್ ಇದು. ಹಾಂ ಸೇಮ್ ಟು ಸೇಮ್ ನಮ್ಮೂರಲ್ಲೂ ಇದೆ, ತೋರಿಸ್ತೀನಿ ನಿಮಗೆ. ಇದು ಬಂದು ನಮ್ಮೂರ ಹತ್ರ ಇರೋ ಅಂತಹ ಒಂದು ಊರು, ಹೊಳೆ ನರಸೀಪುರ ಅಂತ ಇದು. ನಮ್ಮೂರಿಗೂ ಇಲ್ಲಿಗೂ ಏನು ಅಮ್ಮಮ್ಮ ಅಂದ್ರೆ ಒಂದು ಐವತ್ತು ಕಿಲೋಮೀಟ್ರ್ ಆಗ್ಬೋದು ಅನ್ಕೋತೀನಿ, ಗೊತ್ತಿ ಒಂದು ಅಂದಾಜು. ಹಿಂಗೆ ಒಂದು ಗಾಡೀಲೂ ಮಿರರ್ ಇಲ್ಲ ನೋಡಿ, ಎಲ್ಲ ಗಾಡೀಲೂ ಮಿರರ್ ಬಿಚ್ಚಾಕವ್ರೆ, ಮಿರರಿನ ಅವಶ್ಯಕತೆನೇ ಇಲ್ಲ ಇಲ್ಲಿ ಇಲ್ಲಿ ಜನಗಳು. ಇದೆಲ್ಲ ಫ್ರೆಶ್ ಮೀನು ಸಿಗುತ್ತೆ, ಅಲ್ಲೇ ಹಿಡಿಯೋದು ಅಲ್ಲೇ ಕೊಡೋದು, ಇದೊಂಥರ ಬಿಸ್ನೆಸ್. ಇದು ಬಂದು ಅರಕಲಗೂಡು, ನಮ್ಮೂರಿಗೆ ತಾಲೂಕಿದೇನೆ. ಊ ಲೀನ್ ಗುರು ಇದು. ಫೈನಲಿ ನಮ್ಮ ಊರಿಗೆ ನಾನು ರೀಚ್ ಆಗಾಯ್ತು. ಇದು ನಾನು ಏನು ತೋರಿಸ್ತೀನಿ ಅಂತ ನೋಡಿ, ಇಲ್ಲಿಂದ ಪೆಟ್ರೋಲ್ ಬಂಕ್ ಇದೆಯಲ್ಲ, ಇಲ್ಲಿಂದ ಫುಲ್ ಈ ಕಡೆ ರಾಮನಾಥಪುರ. ನಾನು ಆಟ ಆಡಿ ಬೆಳೆದಂತಹ ನನ್ನ ಒಂದು ಊರು ಇದು. ಆ ನನ್ನ ಊರಿಗೆ ಎಂಟ್ರಿ ಆದ ತಕ್ಷಣ ಏನೋ ಒಂಥರ ನನಗೆ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗ್ತೈತೆ. ಆ ನೀವೆಲ್ಲೇ ಇರಿ, ಹೇಗೆ ಇರಿ, ಒಂದೇ ಒಂದ್ಸಲ ನಿಮ್ಮ ಊರಿಗೆ ನೀವು ಹೋಗ್ಬಿಟ್ರಿ ಅಂದ್ರೆ ಆ ಹಾ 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 ಅದ್ರಲ್ಲಿ ಸಿಗೋ ಮಜಾ ಇದೆಯಲ್ಲ, ಎಲ್ಲಿಲ್ಲದಂತ ಸಂತೋಷ. ನಾನು ಮನೆಗೆ ಹೋಗೋಕೆ ಮುಂಚೆ ನಮ್ಮ ಊರೆಲ್ಲ ತೋರಿಸ್ತೀನಿ ಒಂದ್ಸಲ, ಎಷ್ಟಿದೆ ಏನು ಎಲ್ಲ ನೋಡ್ಕೊಳ್ಳಿ ಹಂಗೇನೆ ಒಂದ್ಸಲ. ಇದೆಲ್ಲ ಫುಲ್ ನಮ್ಮ ಊರೇನೆ ನೋಡಿ. ಇಲ್ಲಿಂದ ಸ್ಟಾರ್ಟ್ ಬಸ್ ಸ್ಟ್ಯಾಂಡ್ ಪೊಸಿಷನ್. ನನ್ನ ಫ್ರೆಂಡ್ ಒಂಚೂರು ಮಾತಾಡ್ಸ್ಕೊಬಿಡೋಣ. ನೋಡಿ, ತೋರಿಸ್ತಾ ಹೋಗ್ತೀನಿ ಎಲ್ಲೆಲ್ಲಿ ಏನೇನು ಬರುತ್ತೆ ಅಂತ. ನೋಡಿ, ಇದು ಫುಲ್ಲು ಬಸ್ ಸ್ಟ್ಯಾಂಡು, ನಮ್ಮೂರು ರಾಮನಾಥಪುರದ ಬಸ್ ಸ್ಟ್ಯಾಂಡ್ ಫುಲ್ಲು. ಹಾಂ,
ಇವ ಯಾರೇ?
ಇದೆಲ್ಲ ಫುಲ್ ಹಣ್ಣಂಗಡಿ. ಒಂದ್ಸಲ ಕೆಳಗಡೆ ನಿಮಗೆ ದೇವಸ್ಥಾನದ ರೂಟ್ ಎಲ್ಲ ತೋರಿಸ್ತೀನಿ. ಹಾಂ, ನನ್ನ ಮನೆ ಬಂದು ಇನ್ನೂ ಹಿಂದೆ ಐತೆ. ಈಗ ಸೊ ಏನಂದರೆ ನಮ್ಮ ಊರು ಯಾವ ಥರ ಇದೆ ಅದನ್ನು ನಿಮಗೆ ತೋರಿಸ್ತೀನಿ. ಪುಣ್ಯಕ್ಷೇತ್ರ ಅಂತಲೇ ಹೆಸರುವಾಸಿಯಾಗಿರುವಂಥ ರಾಮನಾಥಪುರ. ಬೇಜಾನ್ ದೇವಸ್ಥಾನಗಳಿದೆ ಇಲ್ಲಿ, ಬನ್ನಿ ತೋರಿಸ್ತಾ ಹೋಗ್ತೀನಿ ನೋಡಿ. ಇದೆಲ್ಲ ಫುಲ್ಲು ದೇವಸ್ಥಾನದ ರೋಡನೆ, ಇದೆಲ್ಲ ಫುಲ್ಲು ಬ್ರಾಹ್ಮಣರ ಬೀದಿ. ಹಾಂ, ಇಲ್ಲಿಂದ ಸ್ಟಾರ್ಟು ನೋಡಿ. ಇದು ಬಂದು ಪಟ್ಟಾಭಿರಾಮ ದೇವಸ್ಥಾನ ಅಂತ. ಹಾಂ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಇಲ್ಲಿ. ಇದು ನಮ್ಮ ಮೇನ್ ದೇವಸ್ಥಾನ, ಶ್ರೀ ಶ್ರೀ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ.
ಅಲ್ಲಕ್ಕೆಲ್ಲ ಗಾಡಿ ಪೂಜೆ ಮಾಡ್ಕೊಬರಿವ.
ಸ್ನಾನ ಮಾಡ್ಕೊ ಬಂದ?
ಹಾಂ, ಎಲ್ಲಿ?
ಗಾಡಿ ಪೂಜೆಯ ಅಲ್ಲಿ ಮನೆ ತವ ಅವ್ರ ಅದಕ್ಕೆ ಕಾಯ್ತಾ ಇದ್ರು.
ಕಿರಣ ಸ್ನಾನ ಮಾಡ್ತಾ?
ಹ್ಞೂ, ಓಡ್ ಬರ್ತೀನಿ. ಹಾಂ ಹಾಂ,
ಸ್ನಾನ ಮಾಡಿದ್ಯಾ? ಮತ್ ಪೂಜೆ ಮಾಡಿಸ್ಬಿಡೋಣ ಗಾಡಿ.
ಗಾಡಿ ಪೂಜೆ ಇಲ್ಲೇ ಮಾಡಿಸ್ತೀಯಾ? ಇಲ್ಲಿ ಮಾಡಿಸ್ಬಿಟ್ಟು ಅಲ್ಲಿ ಮಾಡ್ತೀಯಾ?
ಈ ಗಾಡಿ ಪೂಜೆ ಎಲ್ಲಿ ಮಾಡಿಸ್ಬೇಕು ಅನ್ಕೊಂಡಿದ್ದೀನಿ ನೀನು?
ಹೆಂಗೆ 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 ಮಾಡ್ಸೋದು?
ಈಗ ತೊಳ್ದಿದ್ಯಾ ಈಗ?
ಎಲ್ಲಾದ್ರೂ ಸರಿ. ಹಾಂ, ತೊಳ್ಸೈತಲ್ಲ ಗಾಡಿನ.
ತಡೆ ಐನೂರು ಕರ್ಕ ಬರ್ತೀನಿ.
ಹಾಂ, ಆರಾಮ ಆಂಟಿ. ಇದೆಲ್ಲ ಫುಲ್ಲು ದೇವಸ್ಥಾನದ ಬೀದಿನೇ, ಇಲ್ಲೆಲ್ಲ ತೇರು ಮೆರವಣಿಗೆ ಬರುತ್ತೆ. ಇದು ರಾಮೇಶ್ವರ ದೇವಸ್ಥಾನ. ಇಲ್ಲಿ ಮೀನಿನ ಕಡ ಇದೆ. ಹಾಂ, ಇಲ್ಲೆಲ್ಲ ನೋಡ್ಬೋದು. ಇಲ್ಲಿ ಏನು ನೋಡ್ತಾ ಇದ್ದೀರಿ, ಇಲ್ಲೆಲ್ಲ ಫುಲ್ಲು ಮೀನಿರುತ್ತೆ. ಇಲ್ಲಿ ನೀರು ಬಂದು ಏನೂ ಕಾಣಿಸ್ತಾ ಇಲ್ಲ ನಿಮಗೆ. ಇನ್ ಕೇಸ್ ಏನಾದ್ರು ನೀರು ಕಮ್ಮಿ ಆಗಿತ್ತು ಅಂದರೆ ಇಲ್ಲಿ ಪೂರ್ತಿ ಎಲ್ಲ ಮೀನುಗಳು ಇರುತ್ತೆ ನಿಮಗೆ. ಅದನ್ನು ನಿಮಗೆ ಟೈಮ್ ಮಾಡ್ಕೊಂಬಂದು ತೋರಿಸ್ತೀನಿ ಮತ್ತೆನೇ ಅದು. ಈಗ ಫಸ್ಟು ಪೂಜೆ ಮಾಡಿಸ್ಬೇಕು ಗಾಡಿಗೆ, ಪೂಜೆ ಮಾಡ್ಸೋಣ ಫಸ್ಟ್. ಹ್ಞೂ,
ಏಯ್ ಪೂಜಾರಿ ಬಾಯ್ಲಿ, ಏಯ್ ಬಾಯ್ಲಿ, ಶೂಟ್ ಮಾಡ್ಬಿಡ್ತೀನಿ ಬಾಯ್ಲಿ. ತಗೋ ತಗೋ ಆರ್ತಿ ತಗೋ, ಆರ್ತಿ ತಗೋ. ಇನ್ಮೇಲೆ ನಾನೇ ದೇವರು, ನಾನೇ ದೇವರು, ನನಗೆ ಪೂಜೆ ಮಾಡು. ಆಯ್ತು ಬೇಗ.
ಏನ್ ಕಾಲ ಬಂತಪ್ಪ. ಓಂ ಹಿರಣ್ಯ ಓಂ ರಾವಣ ಓಂ ಕುಂಭಕರ್ಣ ಓಂ ಹಿರಣ್ಯ ಪಾತ್ರ ಮನೋ ಪೂರ್ಣಂ ರಾತಿ ಮದವ್ಯ ದಾನೇತಿ ಏಕದಾ ಬ್ರಹ್ಮಣೋ ಪರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ.
ಹಾ ಸಾಕಿಡು, ಇಡು ಇಡು. ಇದೇ ನಿನ್ ಲಾಸ್ಟ್ ಪೂಜೆ, ಗೊತ್ತಾಯ್ತಾ?
ಇಲ್ಲ ಇಲ್ಲ, ಅಯ್ಯೋ ಆಯ್ತು ಆಯ್ತು
ಇನ್ನೊಂದ್ಸತಿ ಮಂತ್ರ ಗಿಂತ್ರ ಶೂಟ್ ಮಾಡ್ಬಿಡ್ತೀನಿ. ಹಾ, ಇನ್ಮೇಲೆ ಇದೆಲ್ಲ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋ ಹೋಗ್.
ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಸೊ ಪೂಜೆ ಎಲ್ಲ ಮುಗ್ಸಾಯ್ತು. ಗಾಡಿಗೆ ಏನೇನು ಪೂಜೆ ಮಾಡಿಸ್ಬೇಕಿತ್ತು ಅವತ್ತಿಂದನೂ ಗಾಡಿ ತಗೊಂಡಾಗಿದ್ದು ನಾನು ಯಾವ ದೇವಸ್ಥಾನದಲ್ಲೂ ಪೂಜೆ ಮಾಡಿಸ್ತಿದ್ದಿಲ್ಲ. ಯಾಕಂದರೆ ಇದೇ ದೇವಸ್ಥಾನದಲ್ಲಿ ನಾನು ಮಾಡಿಸ್ಬೇಕು ಅಂತ ಒಂದು ಆಸೆ ಇತ್ತು. ಸೊ ಹಾಗಾಗಿ ಇವತ್ತು ಮಾಡ್ತಿದ್ದೀನಿ. ಇದು ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ, ಅದು ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಅದು ಬಂದು ನಿಮಗೆ ಹೊಳೆ ಕಾಣಿಸುತ್ತೆ ಅಲ್ಲಿ ಮುಂದೆ. ಓಕೆನಾ? ಇಷ್ಟು ದೇವಸ್ಥಾನಗಳು ನೆಲೆಸಿದೆ ಇಲ್ಲಿ ನಮ್ಮ ರಾಮನಾಥಪುರದಲ್ಲಿ. ಅದಕ್ಕೆ ಈ ಊರನ್ನು ಪುಣ್ಯಕ್ಷೇತ್ರ ಅಂತಲೂ ಕರೀತಾರೆ. ಅಲ್ಲೂ ಅಷ್ಟೇ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಸಹ ಇದೆ. ಹಾಯ್, ನಮಗೆಲ್ಲ ರೋಡ್ನು ತೋರ್ಸಾಯ್ತು. ಕೊನೆಯದಾಗ ಒಂದೇ ಒಂದು ಉಳಿದಿರೋದು ಕೊಣನೂರ್ಗೆ ಹೋಗೋ ರೋಡು, ಕೊಣ್ಣೂರು ಕುಶಾಲನಗರ ಮಡಿಕೇರಿಗೆ ಹೋಗೋ ರೋಡು ಈ ರೋಡು. ನೀವು ಮೈಸೂರು ಹೋಗ್ಬೇಕಂದ್ರೆ ಹಂಗೆ ಕೆಳಗಡೆ ಹೋಗ್ಬೇಕು, ಕುಶಾಲನಗರ ಹೋಗ್ಬೇಕಂದ್ರೆ ಇದೇ ರೋಡಲ್ಲಿ ಹೋಗ್ಬೇಕು. ಹಾಂ, ನಿಮ್ಗೆ ಬೇರೆ ಆಪ್ಷನ್ನೇ ಇಲ್ಲ ಇಲ್ಲಿ. ನೀವು ಬಂದು ಹಿಂಗೆ ಹೋಗ್ಬೇಕು, ಇಲ್ಲ ಅಂದರೆ ನೀವು ಅರಕಲಗೂಡು ಮೇಲೆ ಹೋಗ್ಬೇಕು. ಅದು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ನಿಮಗೆ. ಇಲ್ಲೇನಾರು ಸೆಂಟ್ರಲ್ ಏನಾದ್ರು ಬ್ಲಾಕ್ ಆಯಿತು ಅಂದರೆ ಮೈಸೂರಿಗೆ ಹೋಗೋದು ನಿಂತೋಯ್ತದೆ, ಹಾಸನಕ್ಕೆ ಹೋಗೋದು ನಿಂತೋಯ್ತದೆ. ಹಾಂ, ಸೊ ಇದು ನಮ್ಮೂರು, ಎಲ್ಲ ನಮ್ಮೂರನೇ.
ಆನ್ ಆಗೈತೆ ಕ್ಯಾಮ್ರಾ.
ಹ್ಞೂ ಆಲ್ರೆಡಿ ಎಲ್ಲ ಮರಿ ಹೊಡೆದು ರೆಡಿ ಆಗೈತೆ.
ಅಣ್ಣ ನೋಡ್ಕೊಳ್ಳಿ, ನಿಮ್ಗೆ ಬಂದ್ರು.
ಓ
ಹೊಲ ತಿಂಡಿ.
ಹ್ಞೂ
ಕಿರಣ, ಯಾವ ಬಂದವ?
ಹಾಂ ಮಾಮ, ಈಗ ಜಸ್ಟ್ ಬಂದೆ,
ಎಂತು ಅಮ್ಮ ಹಂಗ ಬರ್ತಾನ ಕಣ ಅಂತ
ಸ್ವಲ್ಪ ಲೇಟ್ ಆಯ್ತು ಅಷ್ಟೇ, ನಾನೇ ಲೇಟ್ ಮಾಡಿದೆ.
ಅವತ್ತು ಬಂದಿದ್ದಂತೆ.
ನೋಡಿ ನಮ್ಮೂರಲ್ಲಿ ಆಯುಧ ಪೂಜೆ ಅಂದರೆ ಇದೇನೆ, ಮರಿ ಹೊಡಿಯೋದು, ರಾತ್ರಿ ಕಡಿಯೋದು. ಸರಿ ಬರ್ಲಾ ಮತ್ತೆ?
ಓಟ್ ಬತ್ತೀಯಾ? ಟಾಟಾ.